ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಮಾಡಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಯನ್ನು ಸಚಿವ ಸಂಪುಟದಲ್ಲಿ ಒಪ್ಪಿ ಅದನ್ನು ಯಥಾವತ್ತಾಗಿ ಅನುಷ್ಠಾನಗೊಳಿಸಬೇಕು ಎಂದು ಕರ್ನಾಟಕ ಹಿಂದುಳಿದ ಜಾತಿಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಮಾಂತೇಶ್ ಕವಲಗಿ ಸರ್ಕಾರಕ್ಕೆ ಒತ್ತಾಯಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯ ಮಹಾ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಒಕ್ಕೂಟದ ವತಿಯಿಂದ ಸಮ ಸಮಾಜದ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ರಾಜ್ಯದ ಶೋಷಿತ ವರ್ಗವನ್ನ ಮೇಲೆತ್ತುವ ಬಸವೇಶ್ವರ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಕನಸುಗಳನ್ನ ಚಾಚು ತಪ್ಪದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಯನ್ನು ಸಚಿವ ಸಂಪುಟದಲ್ಲಿ ಒಪ್ಪಿ ಅದನ್ನು ಅನುಷ್ಠಾನಕ್ಕೆ ತರಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಮಾಡಿದರು.
ನಾವು ಇವತ್ತು ವಿಚಾರ ಮಾಡಿದೀವಿ, ನಮ್ಮ ಒಕ್ಕೂಟ ನಿರ್ಧಾರ ಮಾಡಿದೆ, ಯಾ ಎಂ ಎಲ್ ಎ ಇರಲಿ, ಯಾ ಎಂ ಪಿ ಇರಲಿ, ಯಾರು ಇದಕ್ಕೆ ವಿರೋಧ ಮಾಡ್ಯಾರ, ಬರ್ತಕ್ಕಂಥ ದಿನಮಾನಗಳ ಅವರಿಂದ ಹೋರಾಟ ಮಾಡ್ತೀವಿ. ನಮ್ಮ ಮತದಾನ ಹಕ್ಕಿನ ಮೂಲಕ ಬರ್ತಕ್ಕಂಥ ಚುನಾವಣೆಯಲ್ಲಿ ಅವರಿಗೆ ವಿರೋಧಿಸ್ತೀವಿ. ಯಾರು ಹಿಂದುಳಿದ ವರ್ಗದ ಈ ವಿರೋಧ ಈ ಸಮೀಕ್ಷಾ ವರದಿಯನ್ನು ವಿರೋಧ ಮಾಡ್ತಾರ ಅವರೆಲ್ಲರಿಗೂ ಸಹಿತ ನಾವು ವಿರೋಧ ಮಾಡ್ತಕ್ಕಂಥದನ್ನ ಖಡಖಂಡಿತವಾಗಿ ಮಾಡ್ತೀವಿ. ಆ ಕಾರಣಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಹೇಳ್ತಾ ಇದ್ದೀವಿ, ನೀವು ಯಾವುದಕ್ಕೂ ಇದಕ್ಕೆ ಜಗ್ಗಬಾಡ್ರಿ. ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಆಶಯಗಳನ್ನ ಈಡೇರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಜಗಜ್ಯೋತಿ ಬಸವೇಶ್ವರರ ಸಮಸಮಾಜ ಸಿದ್ಧಾಂತವನ್ನ ನೀವು ಇವತ್ತು ಅನುಷ್ಠಾನ ತರ್ತಾ ಇದ್ದೀರಿ. ನೀವು ಯಾವ ಸಭೆಗೆ, ಯಾವ ಸಮಾರಂಭ, ಯಾವ ಗೊಡ್ಡ ಬೆದರಿಕೆಗೆ ಯಾವಕ್ಕೂ ಹೆದರಬೇಡ್ರಿ. ಇಡೀ ಎಂಬತ್ತು ಪರ್ಸೆಂಟ್ ಈ ಶೋಷಿತ ಸಮುದಾಯ ನಿಮ್ ಬೆನ್ನಿಂದಿಗಿದೆ. ಆ ಕಾರಣಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಎರಡನೇ ತಾರೀಕು ಕರೆದಿದ್ರು ಕ್ಯಾಬಿನೆಟ್, ಅದು ಪೋಸ್ಟ್ಪೋನ್ ಆಗಿದೆ. ಒಂಬತ್ತನೇ ತಾರೀಕು ಅದನ್ನ ನಿಗದಿ ಮಾಡಿದ್ದಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಒಂಬತ್ತನೇ ತಾರೀಕು ಇದನ್ನ ಏನು ಹಿರಿಯ ನ್ಯಾಯವಾದಿ ಕಾಂತರಾಜ್ ಅವರ ದತ್ತಾಂಶ ಆಗಿರ್ಬೋದು, ಡಾಕ್ಟರ್ ಜಯಪ್ರಕಾಶ್ ಹೆಗಡೆ ಸಾಹೇಬರು ನೀಡಿರ್ತಕ್ಕಂಥ ಅನುಷ್ಠ ಶಿಫಾರಸಾಗಿರ್ಬೋದು, ಅದನ್ನ ಯಥಾವತ್ತಾಗಿ ಇವತ್ತು ಸಚಿವ ಸಂಪುಟದಲ್ಲಿ ಮಂಡಿಸಬೇಕು, ಅದನ್ನ ಯಥಾವತ್ತಾಗಿ ಜಾರಿಗೆ ತರಬೇಕು, ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ನಮ್ಮ ಒಕ್ಕೂಟದಿಂದ ಹಕ್ಕೊತ್ತಾಯನ ಮಾಡ್ತಾ ಇದೀವಿ ಸರ್.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.